ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿನ ನಾವು ಕಾಲಸೂಚಕಗಳ ಬಗ್ಗೆ ಪರಿಚಯ ಮಾಡಿಕೊಳ್ಳೋಣ. ಕಾಲಸೂಚಕಗಳಲ್ಲಿ ಮೂರು ವಿಧ. ಒಂದು ಭೂತಕಾಲ, ಎರಡು ಭವಿಷ್ಯತ್ ಕಾಲ, ಮೂರು ವರ್ತಮಾನ ಕಾಲ. ಭೂತಕಾಲ ಅಂದರೆ ಪಾಸ್ಟ್ ಟೆನ್ಸ್, ಅಂದರೆ ಮುಗಿದು ಹೋಗಿರುವಂಥ ಕಾಲ. ಭವಿಷ್ಯತ್ ಕಾಲ ಅಂತೇಳಿದರೆ ಫ್ಯೂಚರ್ ಟೆನ್ಸ್, ಮುಂದೆ ನಡೆಯುವಂತಹ ಕಾಲ. ಮೂರು ವರ್ತಮಾನ ಕಾಲ ಅಂದರೆ ಪ್ರೆಸೆಂಟ್ ಟೆನ್ಸು, ಅಂದರೆ ಈಗ ನಡೀತಾ ಇರುವಂಥ ಕಾಲ. ಇದನ್ನು ನಾವು ಮೂರು ಕಾಲ ಸೂಚಕ ಪ್ರತ್ಯಯಗಳಿಂದ ನಾವು ಪತ್ತೆ ಹಚ್ಬೋದು, ಇದು ಯಾವ ಕಾಲದಲ್ಲಿದೆ ಅಂತ. ಅಂದರೆ ಭೂತಕಾಲ ದ, ಭವಿಷ್ಯತ್ ಕಾಲ ವ, ವರ್ತಮಾನ ಕಾಲ ಹುತ್ತ. ಈ ಮೂರು ನೆನ್ಪಿಟ್ಕೊಂಡ್ರೆ ನಿಮಗೆ ಯಾವ ಪರೀಕ್ಷೆಯಲ್ಲಿ ಯಾವುದೇ ಪ್ರಶ್ನೆಗಳು ಬಂದರೂ ಕೂಡ ನೀವು ಇದಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳು ಬಂದರೆ ನೀವು ಉತ್ತರಿಸ್ತೀರಾ. ನೋಡಿ ಹೆಂಗೆ ಕಾಲಗಳನ್ನು ನೀವು ಫೈಂಡ್ ಔಟ್ ಮಾಡ್ತೀರಾ ಈ ದ, ವ, ಉತ್ತ ಎಂಬ ಕಾಲಸೂಚಕ ಪ್ರತ್ಯಯಗಳಿಂದ. ಅಂದರೆ ಭೂತಕಾಲ ಎಕ್ಸಾಂಪಲು, ಉದಾಹರಣೆಗೆ ಮಾಡಿದನು ಅಂತ ಇದೆ, ಅದೊಂದು ಕ್ರಿಯಾಪದ. ಇಲ್ಲಿ ದ ಅಂತ ಬಂದಿದೆ. ದ ಅಂತ ಬಂದಿದೆ ಅಂದರೆ ಅದು ಯಾವ ಕಾಲ? ಭೂತಕಾಲ. ಇನ್ನು ವರ್ತಮಾನ ಕಾಲದಲ್ಲಿ ಮಾಡುತ್ತಾನೆ, ಮಾಡುತ್ತಾನೆ, ಇಲ್ಲಿ ಮಾಡುವುದು ಉ ಉತ್ತ ಇದೆ. ಇಲ್ಲಿ ಉತ್ತ ಅನ್ನೋದು ಬಂದರೆ ಇದು ವರ್ತಮಾನ ಕಾಲ. ಇನ್ನು ಭವಿಷ್ಯತ್ ಕಾಲದಲ್ಲಿ ಮಾಡುವನು ಅಂತ ಇದೆ. ಇಲ್ಲಿ ವಾ ವಾ ಇದೆ, ಇದು ಯಾವ ಕಾಲ ಆಗುತ್ತೆ? ಭವಿಷ್ಯತ್ ಕಾಲ. ಹಾಗೆ ಎಕ್ಸಾಮ್ ಇನ್ನು ಮುಂದೆ ಇನ್ನೊಂದು ಉದಾಹರಣೆಗಳಿದೆ ನೋಡಿ. ಓದನು, ದ ಬಂದಿದೆ, ಹಾಗಾದರೆ ಅದು ಭೂತಕಾಲ. ಹೋಗುತ್ತಾನೆ, ಉತ್ತ ಬಂದರೆ ವರ್ತಮಾನ ಕಾಲ. ಹೋಗುವನು, ವಾ ಬಂದರೆ ಭವಿಷ್ಯತ್ ಕಾಲ. ಹಾಗೆ ತಿಂದಳು, ದ ಭೂತಕಾಲ. ತಿನ್ನುತ್ತಾಳೆ, ಉತ್ತ ವರ್ತಮಾನ ಕಾಲ. ತಿನ್ನುವಳು, ವಾ ಭವಿಷ್ಯತ್ ಕಾಲ. ನೋಡಿದರು, ದ ಭೂತಕಾಲ. ನೋಡುತ್ತಾರೆ, ಉತ್ತ ವರ್ತಮಾನ ಕಾಲ. ನೋಡುವರು, ವ ಭವಿಷ್ಯತ್ ಕಾಲ. ಅಂದರೆ ನಿಮಗೆ ಅರ್ಥ ಆಗಿದೆ ತಾನೆ? ದ ಬಂದರೆ ಮುಗಿದು ಹೋಗಿದೆ, ಭೂತಕಾಲ. ಉತ್ತ ಬಂದರೆ ಈಗ ಪ್ರೆಸೆಂಟ್ ನಡೀತಾ ಇದೆ, ಅದು ವರ್ತಮಾನ ಕಾಲ. ವಾ ಬಂದರೆ ಮುಂದೆ ಮಾಡಬೇಕು, ಇನ್ನೂ ಆಗಿಲ್ಲ, ಮುಗ್ದಿಲ್ಲ, ಅಂದರೆ ಇನ್ನೂ ಮಾಡಬೇಕಾಗಿರೋಂಥದ್ದು, ಮುಂದೆ ನಡೆಯಬೇಕಾಗಿರೋಂಥದ್ದು, ಅದು ಭವಿಷ್ಯತ್ ಕಾಲ. ಈ ಥರ ಉದಾಹರಣೆಗಳನ್ನ ಕೊಟ್ಟಾಗ ನೀವು ಈಸಿ ಟ್ರಿಕ್ಸ್ನ ಬಳಸಿ ನೀವು ಈ ಕಾಲ ಸೂಚಕಗಳನ್ನು ಪತ್ತೆ ಹಚ್ಬೋದು. ನೋಡಿ, ಇದು ನಾವು ಕ್ರಿಯಾಪದ ಅಂದರೆ ಏನು? ಇದೆಲ್ಲ ಕ್ರಿಯಾಪದ. ಯಾವುದು? ಮಾಡಿದನು, ಮಾಡುತ್ತಾನೆ, ಮಾಡುವನು. ಈ ಕಾಲಸೂಚಕಗಳು ಬರೋದೇ ಕ್ರಿಯಾಪದಗಳಲ್ಲಿ. ಕ್ರಿಯಾಪದ ಅಂದರೆ ಏನು? ಕ್ರಿಯಾಪದ ಅಂದರೆ ಕ್ರಿಯೆಯ ಕೆಲಸವನ್ನ ಸೂಚಿಸುವಂತ ಪದ.
ಕೆಲಸವನ್ನು ಸೂಚಿಸುವಂಥ ಪದ ಅಂದರೆ ಈಗ ರಮೇಶನು ಊಟವನ್ನು ಮಾಡಿದನು ಎಕ್ಸಾಂಪಲ್. ಈಗ ರಮೇಶ ಏನು ಮಾಡ್ದ? ಊಟ ಮಾಡ್ದ. ಮಾಡಿದ ಅನ್ನೋದು ಕೆಲಸವನ್ನ ಸೂಚಿಸುವಂಥ ಪದ. ಹಾಗೆ ಈ ಕ್ರಿಯಾಪದ ಸಂಪೂರ್ಣ ರೂಪವನ್ನ ಪಡೆಯಬೇಕಾದರೆ ಅವುಗಳಿಗೆ ಧಾತು, ಕಾಲಸೂಚಕ ಪ್ರತ್ಯಯ, ಆಖ್ಯಾತ ಪ್ರತ್ಯಯಗಳು ಬಂದ್ರೇನೆ ಅದು ಸಂಪೂರ್ಣವಾದಂಥ ಕ್ರಿಯಾಪದದ ರೂಪವನ್ನ ಪಡೆಯೋದಿಕ್ಕೆ ಸಾಧ್ಯ. ಹೇಗೆ ಅಂದರೆ ಇಲ್ಲಿ ಒಂದು ಎಕ್ಸಾಂಪಲ್ ಕೊಟ್ಟಿದ್ದು ನೋಡಿ, ಕುಣಿದನು, ಇದು ಕ್ರಿಯಾಪದ ಅಂದ್ರೆ ಇದು ಸಂಪೂರ್ಣವಾದ ಕ್ರಿಯಾಪದ. ಇದರಲ್ಲಿ ಏನೇನಿದೆ, ಈ ಕ್ರಿಯಾಪದದಲ್ಲಿ ಏನಿದೆ ಅಂದ್ರೆ ಧಾತು ಇದೆ, ಕಾಲಸೂಚಕ ಪ್ರತ್ಯಯ ಇದೆ, ಆಖ್ಯಾತ ಪ್ರತ್ಯಯ ಇದೆ. ನೀವು ಹೇಗೆ ಫೈಂಡ್ ಔಟ್ ಮಾಡ್ತೀರಾ ನೋಡಿ. ಇಲ್ಲಿ ಧಾತು ಅಂದ್ರೆ ಕ್ರಿಯಾಪದದ ಮೂಲ ರೂಪವನ್ನ ನಾವೇನಂತ ಕರಿತೀವಿ? ಧಾತು ಅಂತ ಕರಿತೀವಿ ನೋಡಿ. ಕ್ರಿಯಾಪದದ ಮೂಲ ರೂಪ ಧಾತು. ಇದರಲ್ಲಿ ಧಾತುನ ಎಲ್ಲಿ ಗುರುತಿಸ್ತೀರಾ ನೀವು? ಕುಣಿ, ಕುಣಿದನು ಅನ್ನೋದ್ರಲ್ಲಿ ಕುಣಿ ಅನ್ನೋದು ಧಾತು. ಅಂದ್ರೆ ನಿಮ್ಗೆ ಅರ್ಥ ಆಗ್ಲಿಲ್ಲ ಅಂದ್ರೆ ಧಾತು ಅಂದ್ರೆ ಕ್ರಿಯಾಪದದ ಮೊದಲ ಬರುವಂತ ಎರಡು ಅಕ್ಷರ, ಎರಡು ಅಕ್ಷರವೇ ಧಾತು ಆಗುತ್ತೆ. ಅದೇ ಥರ ಕಾಲಸೂಚಕ ಪ್ರತ್ಯಯನ ಹೇಗೆ ಇದು ಮಾಡ್ತೀರಾ? ಇಲ್ಲಿ ದಾ ಬಂದಿದೆ, ದಾ ಬಂದ್ರೆ ಅದು ಯಾವ ಕಾಲ ಆಗುತ್ತೆ? ಭೂತಕಾಲ ಆಗುತ್ತೆ. ಹಾಗೆ ಇನ್ the ನು ಇದೆಯಲ್ಲ, ಹನು, ಕೊನೆಗೆ ಹನು ಅನ್ನೋದು ಬಂದಿದೆಯಲ್ಲ, ಅದು ಆಖ್ಯಾತ ಪ್ರತ್ಯಯ. ಅರ್ಥ ಆಗಿದೆಯಾ? ಇದೇ ಥರ ನೀವು ಬೇಕಾದ್ರೆ ಬೇರೆ ಬೇರೆ ಉದಾಹರಣೆಗಳನ್ನು ನೀವೇ ಕೊಟ್ಕೊಂಡು ಈ ಥರ ಫೈಂಡ್ ಔಟ್ ಮಾಡಿ, ಯಾವುದೇ ಕಾರಣಕ್ಕೂ ಇನ್ನು ಮರೆಯಲ್ಲ ನೀವು. ಚೆನ್ನಾಗಿ ಇದನ್ನು ನೋಡ್ಕೊಳ್ಳಿ ಒಂದ್ಸರಿ, ತುಂಬ ಇಂಟ್ರೆಸ್ಟಿಂದ ನೀವು ಕೇಳಿ ಅರ್ಥ ಮಾಡ್ಕೊಳ್ಳಿ. ಒಂದ್ಸರಿ ಅರ್ಥ ಮಾಡ್ಕೊಂಡ್ರೆ ನೀವು ಯಾವುದೇ ಕಾರಣಕ್ಕೂ ಕೂಡ ಈ ಕಾಲಸೂಚಕಗಳನ್ನು ಮರೆಯಲ್ಲ. ಅದೇ ಥರ ನೀವು ಇಲ್ಲೆಲ್ಲನೂ ಕೂಡ ಏನು ಮಾಡಬೇಕು, ಎಕ್ಸಾಂಪಲ್ಗಳ ನೋಡಿ. ಇಲ್ಲಿ ಮಾಡಿದನು, ಇಲ್ಲಿ ಧಾತು ಯಾವುದು ಅಂತ ಕೇಳಿದ್ರೆ ಮಾಡು, ಇಲ್ಲಿ ಯಾವ ಕಾಲದಲ್ಲಿದೆ, ಭೂತಕಾಲದಲ್ಲಿದೆ. ಯಾಕೆ ಅಂದರೆ ನಿಮಗೆ ಈ ದಾ ವಾ ಉತ್ತ ಅಂತ ಯಾಕೆ ಕೊಟ್ಟಿದ್ದೀನಿ ಅಂತ ಹೇಳಿದ್ರೆ, ಇದನ್ನ ನೀವು ಈಸಿ ಟ್ರಿಕ್ಸ್ನ ಬಳಸಿ ನೀವು ಫೈಂಡ್ ಔಟ್ ಮಾಡೋದಕ್ಕೆ ಸುಲಭ ಆಗಲಿ ಅಂತ ಮಾತ್ರ ಕೊಟ್ಟಿರೋದು. ಅದಕ್ಕೋಸ್ಕರ ನೀವು ಪರೀಕ್ಷೆಯಲ್ಲಿ ಈ ದಾ ವಾ ಹುತ್ತ ಇದು ನೆನ್ಪಿಟ್ಕೊಳ್ಳಿ. ದಾ ಬಂದರೆ ಅದು ಭೂತಕಾಲ, ವಾ ಬಂದರೆ ಅದು ಭವಿಷ್ಯತ್ ಕಾಲ, ಹುತ್ತ ಬಂದರೆ ಅದು ವರ್ತಮಾನ ಕಾಲ. ಈ ಥರ ನೀವು ನೆನಪಲ್ಲಿಟ್ಕೊಂಡ್ರೆ ಖಂಡಿತ ಪರೀಕ್ಷೆಯಲ್ಲಿ ಒಳ್ಳೆಯ ಅಂಕಗಳನ್ನು ಪಡಿತೀರ ಅನ್ನೋ ನಂಬಿಕೆ ನನಗಿದೆ. ಎಲ್ಲರಿಗೂ ಧನ್ಯವಾದಗಳು.